ನನ್ನ ಹೆಸರು ಶ್ವೇತಾ ಶಿವನಗೌಡ ಮಾಲಿಪಾಟೀಲ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಅಮರೇಶ್ವರ ಪಬ್ಲಿಕ್ ಸ್ಕೂಲ್, ನಾಲತ್ವಾಡ್. ಬೇಸಿಗೆ ಶಿಬಿರ. ಇಂದು ನಾವು ಗಣಿತದಲ್ಲಿ ಭಾರತೀಯ ಸಂಖ್ಯಾ ಪದ್ಧತಿಯ ಸ್ಥಾನಗಳನ್ನು ತಿಳಿದುಕೊಳ್ಳೋಣ.
ಬಿಡಿ, 10, 100, 1000, 10,000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ, 100 ಕೋಟಿ.
ನಾಲ್ಕನೇ ಸ್ಥಾನ ಯಾವುದು?
ನಾಲ್ಕನೇ ಸ್ಥಾನ ಸಾವಿರ.
ಒಂದನೇ ಸ್ಥಾನ ಯಾವುದು?
ಒಂದನೇ ಸ್ಥಾನ ಬಿಡಿ.
ಮೂರನೇ ಸ್ಥಾನ ಯಾವುದು?
ಮೂರನೇ ಸ್ಥಾನ 100.
ಹತ್ತನೇ ಸ್ಥಾನ ಯಾವುದು?
ಹತ್ತನೇ ಸ್ಥಾನ 100 ಕೋಟಿ.
ಮೂರನೇ ಸ್ಥಾನ ಯಾವುದು?
ಮೂರನೇ ಸ್ಥಾನ 100.
ಎರಡನೇ ಸ್ಥಾನ ಯಾವುದು?
ಎರಡನೇ ಸ್ಥಾನ 10.
ಐದನೇ ಸ್ಥಾನ ಯಾವುದು?
ಐದನೇ ಸ್ಥಾನ 10,000.
ಆರನೇ ಸ್ಥಾನ ಯಾವುದು?
ಆರನೇ ಸ್ಥಾನ ಲಕ್ಷ.
ಒಂಬತ್ತನೇ ಸ್ಥಾನ ಯಾವುದು?
ಒಂಬತ್ತನೇ ಸ್ಥಾನ 10 ಕೋಟಿ.